ನೈತಿಕ ಕಥೆ, ಮಾರಲ್ ಸ್ಟೋರಿ. ಕಥೆ ಶೀರ್ಷಿಕೆ: ಮುನಿಸು ಹೂವಿನಂತೆ ಸಹನೆಯಿಂದ ಬದಲಾಗಿತು. ಕಥೆ. ಒಂದು ಸಣ್ಣ ಹಳ್ಳಿ. ಅಲ್ಲಿ ಮಾಧವಿ ಎಂಬ ಒಬ್ಬ ಯುವತಿ ಇತ್ತು. ಅವಳು ಒಂದು ಆಶ್ರಮ ಶಾಲೆಯಲ್ಲಿ ಸೇವೆ ಮಾಡುತ್ತಾ ಬದುಕಿದ್ದಳು. ಆದರೆ ಮಾಧವಿಗೆ ಒಂದು ದೊಡ್ಡ ದೋಷ ಇತ್ತು. ಅವಳಿಗೆ ಯಾರಾದರೂ ತಿದ್ದಿದರೆ ಅಥವಾ ತಪ್ಪು ಸೂಚಿಸಿದರೆ ತಕ್ಷಣ ಮುನಿಸಿಕೊಂಡು ಬಿಸಿಯಾದ ಮಾತುಗಳನ್ನು ಹೇಳುತ್ತಿದ್ದಳು. ಒಂದು ದಿನ ಆ ಶಾಲೆಗೆ ಜ್ಞಾನವನ್ನು ನೀಡುವ ಬಾಪ್ ದಾದಾರವರ ಸಂದೇಶವನ್ನು ಓದುತ್ತಿದ್ದ ಹಿರಿಯ ದಾದಿ, ಅಂದರೆ ಆಶ್ರಮದ ಹಿರಿಯ, ಮಾಧವಿಗೆ ಮೌನವಂತೆ ಹೇಳಿದರು, ಮಕ್ಕಳೇ, ಮುನಿಸು ಎಂದರೆ ನಿಮ್ಮದೇ ಸದ್ಗತಿಯ ಬಾಗಿಲು ಮುಚ್ಚಿಕೊಳ್ಳುವುದು. ಮೌನ, ಶಾಂತಿ, ಸಹನೆ ಇದುವೇ ಹೂವಿನ ಗುಣಗಳು. ನೀವು ಹೂವಾಗಿ ಬದಲಾಗಬೇಕಾದ ಸಮಯ ಬಂದಿದೆ. ಈ ಮಾತು ಮಾಧವಿಗೆ ಅಷ್ಟು ಥಟ್ಟನೆ ಹೊಳೆದಿಲ್ಲ. ಆದರೆ ಮತ್ತೆ ಮತ್ತೆ ಅದೇ ಸಂದೇಶ ಕೇಳಿದಾಗ ಒಂದು ದಿನ ಆಕೆಗೆ ಒಂದಿಷ್ಟು ಮನಸ್ಸು ಬದಲಾಯಿಸಿತು. ಅವಳು ಯೋಚಿಸಿದಳು, ನಾನು ಯಾವಾಗಲೂ ಮುನಿಸಿಕೊಳ್ಳುತ್ತಾ ತಾನೇ ನಾನೇ ನನ್ನ ಭಾಗ್ಯವನ್ನು ಹಾಳು ಮಾಡುತ್ತಿದ್ದೇನಾ? ಅವಳು ತೀರ್ಮಾನ ಮಾಡಿದಳು, ಇನ್ನು ಮುಂದೆ ಯಾವ ಕಾರಣಕ್ಕೂ ಯಾರ ಮೇಲೂ ಮುನಿಸಿಕೊಳ್ಳುವುದಿಲ್ಲ. ಅವರು ಏನೇನು ಹೇಳಿದರೂ ಅವನ ಮಾತಿನಲ್ಲಿ ನಾನೊಂದು ಹೂವಿನಂತೆ ಸೊಗಸಾಗಿ ಮೌನದಿಂದ ಪ್ರತಿಕ್ರಿಯೆ ನೀಡುತ್ತೇನೆ. ಕಾಲಕ್ರಮೇಣ ಮಾಧವಿಯು ತುಂಬ ಶಾಂತ, ಮಧುರ ಸ್ವಭಾವದವಳಾಗಿ ಬದಲಾಗಿದಳು. ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಅವಳನ್ನು ಪ್ರೀತಿಸುವಂತೆ ಮಾಡಿದರು. ಮೌಲ್ಯ ಬೋಧನೆ: ಮುನಿಸು ಎಂಬುದು ಆತ್ಮದ ಶಕ್ತಿಯನ್ನು ಕುಗ್ಗಿಸುತ್ತದೆ. ಸಹನೆ ಎನ್ನುವುದು ದೇವತೆ ಗುಣ. ಮೌನ ಮುತ್ತಿನಂತೆ ಮೌಲ್ಯವಾದದ್ದು. ಯಾರು ಸಹನೆ ಹಿಡಿದು ಹೂವಿನಂತೆ ಇರುತ್ತಾರೋ ಅವರಿಗೆ ಜ್ಞಾನದಿಂದ ಭಾಗ್ಯವು ಹೂವಿನಂತೆ ಅರಳುತ್ತದೆ. ಉಪಸಂಹಾರ. ಒಬ್ಬ ತಂದೆ ಅಂದರೆ ಪರಮಾತ್ಮ ನಮಗೆ ಹೇಳುತ್ತಾರೆ, ಮಕ್ಕಳೇ, ನೀವು ಎಲ್ಲರೊಂದಿಗೆ ಪ್ರೀತಿಯಿಂದ ನಡೆಯಿರಿ. ಮುನಿಸಿ ಕೊನೆಯಾದರೆ ಸುಖದ ದಿನಗಳು ಆರಂಭವಾಗುತ್ತದೆ.